ಆಧ್ಯಾತ್ಮಿಕ ಪ್ರಜ್ಞೆ ಅಂತ ಹೇಳಿದಾಗ ಅದು ರಾಮನಾಮ ಕೃಷ್ಣ ರೂಪ, ರಾಮನಾಮ ಕೃಷ್ಣ ರೂಪ. ನಮ್ಮ ದೇಶದ ಆಧ್ಯಾತ್ಮಿಕ ಪ್ರಜ್ಞೆ ಅಂತ ಹೇಳಿದಾಗ ಅದು ರಾಮನಾಮ ಕೃಷ್ಣ ರೂಪ, ರಾಮನಾಮ ಕೃಷ್ಣ ರೂಪ. ರಾಮ ಮರ್ಯಾದಾ ಪುರುಷೋತ್ತಮ. ಮರ್ಯಾದೆ, ಒಬ್ಬ ವ್ಯಕ್ತಿ ಯಾವ ಗಡಿಗಳ ಒಳಗೆ ಇರಬೇಕು ಅದನ್ನು ನಮಗೆ ರಾಮ ತೋರಿಸಿಕೊಡ್ತಾನೆ. ಕೃಷ್ಣ ಪ್ರೇಮ ಪುರುಷೋತ್ತಮ. ಉತ್ತರ ಭಾರತದಲ್ಲೆಲ್ಲ ಬಹಳ ಪ್ರಸಿದ್ಧವಾದ ಪ್ರಚಲಿತವಾದಂತಹ ಶಬ್ದ ಪುಷ್ಟಿ ಪುರುಷೋತ್ತಮ. ಪುಷ್ಟಿ ಅಂದರೆ ಪ್ರೇಮಘನ, ಪ್ರೇಮಘನ. ರಾಮ ಮತ್ತು ಕೃಷ್ಣ ಇಬ್ಬರು ನಮಗೆ ನಮ್ಮ ಜೀವನದಲ್ಲಿ ಮರ್ಯಾದೆ ಮತ್ತು ಪ್ರೇಮವನ್ನು ಸೇರಿಸಿಕೊಳ್ಳುವುದರ ಮೂಲಕ ಜೀವನವನ್ನು ಸುಂದರಗೊಳಿಸಿಕೊಳ್ಳಬಹುದು ಎಂಬ ಒಂದು ಕರೆಯನ್ನು ನೀಡುತ್ತಾರೆ. ರಾಮ ಮೊದಲು ಬರ್ತಾನೆ. ರಾಮ ಮೊದಲು ಬಂದು ನಮ್ಮ ಹೃದಯದಲ್ಲಿರುವ ಕಾಮ ರಾವಣನನ್ನು ಸಂಹಾರ ಮಾಡಿ ಹಾಕ್ತಾನೆ. ಅನಂತರ ಕೃಷ್ಣ ಬರ್ತಾನೆ. ಕೃಷ್ಣ ಬಂದು ತನ್ನ ಪ್ರೇಮ ಲೀಲೆಯನ್ನು, ಸುಖೇನ ಬ್ರಹ್ಮ ಸಂಸ್ಪರ್ಶಂ ಅತ್ಯಂತಂ ರಸಮಶ್ನುತೆ ಅಂತ ಹೇಳಲ್ಪಟ್ಟಂತಹ ಬ್ರಹ್ಮ ಸಂಸ್ಪರ್ಶ ಸುಖ, ರಾಸ ಸುಖವನ್ನು ಅನುಗ್ರಹಿಸುತ್ತಾನೆ. ರಾಮ ಅತ್ಯಂತ ಸರಳ, ನೇರ. ಅವನ ಜೀವನ ಕೂಡ ಅಷ್ಟೇ ಸರಳವಾದದ್ದು, ನೇರವಾದದ್ದು, ಸುಲಭವಾದದ್ದು. ಕೃಷ್ಣನ ಜೀವನ ಅತ್ಯಂತ ಕ್ಲಿಷ್ಟ, ಕಾಂಪ್ಲೆಕ್ಸ್, ಗಹನವಾದದ್ದು.